ಶ್ರೀಕಾಂತ್ ಪೂಜಾರಿ ಬೆಂಬಲಿಸಿ ಪ್ರತಿಭಟನೆ ನಡೆಸಿದವರಿಗೆ ಈಗ ಬಿಗ್ ಶಾಕ್ ಎದುರಾಗಿದೆ. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಅವಾಚ್ಯ ಪದ ಬಳಸಿದ್ದಕ್ಕೆ ದೂರು ದಾಖಲಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿ ನಲವತ್ಮೂರು ಮಂದಿ ವಿರುದ್ಧ ಎಫ್ಐಆರ್ ಆಗಿದೆ. ಹುಬ್ಬಳ್ಳಿ ಧಾರವಾಡ ಕಾಂಗ್ರೆಸ್ ಅಧ್ಯಕ್ಷ ಅಲ್ತಾಫ್ ಹಳ್ಳೂರು ದೂರು ದಾಖಲು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಈಗ ಕ್ರಮಕ್ಕೆ ಮುಂದಾಗುವ ಸಾಧ್ಯತೆಗಳಿದ್ದಾವೆ. ಶಹರ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿ ಮುಖಂಡರ ಮೇಲೆ ಎಫ್ಐಆರ್. ಎ ಒನ್ ಆರೋಪಿ ವಿಪಕ್ಷ ನಾಯಕ ಆರ್ ಅಶೋಕ್, ಎ ಟು ಶಾಸಕ Arvind Bellad, A three central B J P M L A Mahesh Tenginakai ಸೇರಿ ನಲವತ್ಮೂರು ಮಂದಿ ವಿರುದ್ಧ ಎಫ್ಐಆರ್ ಆಗಿದೆ. ಈಗ ಅವತ್ತೇನಂತ ಘೋಷಣೆ ಕೂಗಿದ್ರು, ಆರೋಪ ಏನಿತ್ತು ಅಂತ ಹೇಳಿದ್ರೆ, ಅಂದ್ರೆ ಸಿದ್ದರಾಮಯ್ಯ ಅಲ್ಲ ಮುಲ್ಲ ಅಂತ ಕೂಗಿದ್ರು, ಲುಚ್ಚ ಅನ್ನುವಂಥ ಪದ ಬಳಕೆಯನ್ನ ಮಾಡಿದ್ರು. ಅಂದರೆ ಈ ರೀತಿಯಾದಂಥ ಆರೋಪ ಇಟ್ಕೊಂಡು ಈಗ ದೂರನ್ನು ಕೊಟ್ಟಿದ್ದಾರೆ ನಲವತ್ಮೂರು ಜನರು. ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನುವಂಥ ಒಂದು ಆಗ್ರಹ ಈಗ ಕಾಂಗ್ರೆಸ್ ಕಾರ್ಯಕರ್ತರದ್ದು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳದ್ದು. ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಅವತ್ತು ಹುಬ್ಬಳ್ಳಿಯಲ್ಲಿ ಬಿಜೆಪಿ ಬಿಜೆಪಿಯವರು ಪ್ರತಿಭಟನೆಯನ್ನು ಮಾಡಿಸಿದ್ರು ಮಾಡಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ದರು. ಘೋಷಣೆ ಕೂಗುವಂತಹ ಭರದಲ್ಲಿ ಸಿದ್ದರಾಮಯ್ಯ ವಿರುದ್ಧವಾಗಿ ಅವಾಚ್ಯ ಪದಗಳನ್ನು ಬಳಸಿದ್ರು. ಆ ವಿಡಿಯೋ ಕೂಡ ಸಾಕಷ್ಟು ರೀತಿಯಾದಂಥ ವೈರಲ್ ಆಗಿದ್ವು. ಶಹರ ಠಾಣೆಯಲ್ಲಿ ಈಗ ಎಫ್ಐಆರ್ಗಳು ದಾಖಲಾಗಿದೆ. ಶ್ರೀಕಾಂತ್ ಪೂಜಾರಿ ಅವರ ಬಂಧನ ಖಂಡಿಸಿ ನಾನೂ ಕರಸೇವಕ, ನನ್ನನ್ನು ಬಂಧಿಸಿ ಅನ್ನುವಂಥ ಹೋರಾಟ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಡೆದಿರುವಂಥ ಒಂದು ಘಟನೆ ಇದು. ಜನವರಿ ಮೂರಕ್ಕೆ ಪ್ರತಿಭಟನೆ ಹುಬ್ಬಳ್ಳಿಯಲ್ಲಾಗಿತ್ತು. ಅವತ್ತು ಬೆಂಗಳೂರಿನಲ್ಲೂ ಕೂಡ ಆಗಿತ್ತು, ಏಕಕಾಲಕ್ಕೆ ಮಾಡಿದ್ರು. ಅವತ್ತು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ವಿರುದ್ಧ ಹರಿಹಾಯ್ದರು, ಆರೋಪಗಳನ್ನು ಮಾಡಿದರು. ಆದರೆ ಈ ಧಿಕ್ಕಾರಗಳನ್ನು ಕೂಗ್ತಾ ಇರ್ತಾರಲ್ವಾ, ಈ ಸಂದರ್ಭದಲ್ಲಿ ಮುಲ್ಲಾ ಅನ್ನುವಂಥ ಒಂದು ಪದ ಬಳಕೆಯನ್ನು ಮಾಡಿದ್ದಾರೆ, ಲುಚ್ಚ ಅನ್ನುವಂಥ ಪದ ಬಳಕೆಯನ್ನು ಮಾಡಿದ್ದಾರೆ. ಈ ರೀತಿಯಾದಂಥ ಆರೋಪ ಕಾಂಗ್ರೆಸ್ನವರದು. ಇದೇ ಮೊದಲಲ್ಲ, ಸಿದ್ದರಾಮಯ್ಯ ವಿರುದ್ಧವಾಗಿ ಈ ಹಿಂದೆ ಕೂಡ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಟ್ಟಿದಂತಹ ಉದಾಹರಣೆಗಳಿದ್ದಾವೆ. ಆದರೆ ಅವರ ವಿರುದ್ಧ ಕ್ರಮಗಳಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಬರೆದ್ರು ಅಂಥೇಳಿ ಸಿದ್ದರಾಮಯ್ಯ ಅಭಿಮಾನಿಗಳು ಥಳಿಸಿದಂಥ ಉದಾಹರಣೆಗಳಿದ್ದಾವೆ. ಪೊಲೀಸರು ಕೂಡ ಅರೆಸ್ಟ್ ಮಾಡಿದಂಥ ಉದಾಹರಣೆಗಳು ವಿಧಾನಸಭಾ ಚುನಾವಣೆ ಮುಗಿದಾದ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳು ಕೂಡ ಮೈಸೂರು ಭಾಗದಲ್ಲಿ ಅವರ ಅಭಿಮಾನಿಗಳು ಕೂಡ ನಡೆಸಿದ್ರು. ಈ ಹಿಂದೆ ಬೇರೆ ಪ್ರಕರಣ ಅದು, ಇವರ ವಿರುದ್ಧ ಮಾತಾಡಿದ್ದು. ಹಾಗಾಗಿ ಈಗ ಬಿ ಜೆ ಪಿ ನಾಯಕರು ಇದಕ್ಕೆ ಸಮಜಾಯಿಷಿ ಕೊಡ್ತಾ ಇದ್ದಾರೆ, ನಾವು ಸಿದ್ದರಾಮಯ್ಯ ವಿರುದ್ಧ ಯಾವುದೇ ರೀತಿ ನಿಂದನಾತ್ಮಕ ಅಥವಾ ಅವಾಚ್ಯ ಪದಗಳನ್ನು ಬಳಕೆ ಮಾಡಿಲ್ಲ, ನಾವು ಕೇವಲ ಪ್ರತಿಭಟನೆ ನಡೆಸಿದ್ದೇವೆ, ನ್ಯಾಯಯುತವಾದಂಥ ಹೋರಾಟ ಆಗಿತ್ತು ಅನ್ನುವಂಥದ್ದು ಈಗ ಬಿ ಜೆ ಪಿ ನಾಯಕರ ಒಂದು ಸಮಜಾಯಿಷಿ ಆಗ್ತಾ ಇದೆ. ಬಟ್ ಇತ್ತೀಚೆಗೆ ಏನಾಗ್ತಿದೆ ಅಂತ ಹೇಳಿದ್ರೆ ವೈಯಕ್ತಿಕವಾದಂಥ ತೇಜೋವಧೆಗಳು, ಹೇಳಿಕೆಗಳು ಜಾಸ್ತಿ ಆಗ್ತಾ ಇದೆ. ಅಂದರೆ ಕುಟುಂಬವನ್ನು ಎಳ್ತರೋದು ಅಥವಾ ಅವರ ವೈಯಕ್ತಿಕ ವಿಚಾರಗಳನ್ನು ಕೆದಕಿ ಅಥವಾ ಈ ರೀತಿ ಪದ ಬಳಕೆಯನ್ನು ಮಾಡಿ ಅವಹೇಳನ ಮಾಡುವಂಥ ಪ್ರವೃತ್ತಿಗಳು ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಅದು ಸಾಮಾನ್ಯ ಆಗ್ತಾ ಇದೆ.